ಮೊಸರಿನ ಸಾಗರ, ಈ ತರ ಏನೇನೋ ಇದೆ. ಹ್ಮ್ ಮದ್ಯದ ಸಾಗರ, ಏಳು ಸಾಗರಗಳಿದೆ. ಹಾಗಾಗಿ ಕ್ಷೀರಸಾಗರದಲ್ಲಿರುವವನು ಅಷ್ಟು ದೂರದಲ್ಲಿರುವವನು ಹತ್ತಿರದಲ್ಲೂ ಇದ್ದಾನೆ. ಹೇಗಿದ್ದಾನೆ ಹತ್ತಿರದಲ್ಲಿ? ಹತ್ತಿರದಲ್ಲಿ ಎಲ್ಲರ ಹೃದಯದಲ್ಲಿ ಪರಮಾತ್ಮನಾಗಿ ಸ್ಥಿತನಾಗಿದ್ದಾನೆ. ಭಗವಂತ ಹತ್ತಿರದಲ್ಲೂ ಇದ್ದಾನೆ ಅನ್ನೋದಾಗಿ ತಿಳ್ಕೊಬೋದು. ಅಂದ್ರೆ ಭಗವಂತ ದೂರದಲ್ಲೂ ಇದ್ದಾನೆ, ಹತ್ತಿರದಲ್ಲೂ, ಅವನು ಅಲ್ಲಿಯೂ ಇರ್ತಾನೆ, ಇಲ್ಲಿಯೂ ಇರ್ತಾನೆ, ಸರ್ವವ್ಯಾಪ್ತ ಅವನು. ಹಾಗಾಗಿ ಪರಮಪುರುಷನಾದ ನಾರಾಯಣ ಪ್ರತಿಯೊಂದು ಜೀವ ಒಳಗೂ ಹೊರಗೂ ವಾಸ ಮಾಡುತ್ತಾನೆಂದು ವೇದ ಸಾಹಿತ್ಯದಿಂದ ನಮಗೆ ತಿಳಿದು ಬರುತ್ತದೆ. ಇತೋ ನರಸಿಂಹ ಪರತೋ ನರಸಿಂಹ, ಒಳಗೂ ಇದ್ದಾನೆ, ಹೊರಗೂ, ಇಲ್ಲೂ ಇದ್ದಾನೆ, ಅಲ್ಲೂ ಇದ್ದಾನೆ ಅಂತ. ಹ್ಮ್ ಹೃದಯ ನರಸಿಂಹ, ಬಹಿರ್ ನರಸಿಂಹ, ಒಳಗೂ ಇದ್ದಾನೆ, ಹೊರಗೂ ಇದ್ದಾನೆ. ಹ್ಮ್ ಮತ್ತು ಅವನು ಆಧ್ಯಾತ್ಮಿಕ ಮತ್ತು ಐಹಿಕ ಜಗತ್ತುಗಳೆರಡರಲ್ಲೂ ಇದ್ದಾನೆ. ಹ್ಮ್ ಐಹಿಕ ಜಗತ್ತಿನಲ್ಲೂ ಇದ್ದಾನೆ. ಹೇಗೆ ಪುರುಷಾವತಾರದಲ್ಲಿ ಕ್ಷೀರೋದಕ ಶಾಯಿ ವಿಷ್ಣು, ಗರ್ಭೋದಕ ಶಾಯಿ ವಿಷ್ಣು, ಆಮೇಲೆ ಕಾರಣೋದಕ ಶಾಯಿ ವಿಷ್ಣು, ಕಾರಣೋದಕ ಶಾಯಿ ವಿಷ್ಣು, ಆಮೇಲೆ ಗುಣಾವತಾರಗಳಲ್ಲಿ ಭಗವಂತ ಆಧ್ಯಾತ್ಮಿಕ ಲೋಕದಲ್ಲೂ ಇದ್ದಾನೆ, ಮತ್ತೆ ಐಹಿಕ ಜಗತ್. ಅವನು ದೂರದಲ್ಲಿದ್ದರೂ ನಮ್ಮ ಹತ್ತಿರದಲ್ಲಿದ್ದಾನೆ. ಭಗವಂತನನ್ನ ಯೋಗಿಗಳು ಮುಟ್ಟಬೇಕು ಅಂತ ಓಡ್ತಾ ಇದ್ದಾರೆ. ಅಂದ್ರೆ ಧ್ಯಾನ ಪ್ರಕ್ರಿಯೆಯಿಂದ ಭಗವಂತನ ಭಕ್ತಿಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಭಗವಂತ ಅವ್ರು ಯಾರಿಗೂ ಕೂಡ ಸಿಗಲ್ಲ, ಸಿಗ್ತಾ ಇಲ್ಲ. ಆದ್ರೆ ಯಶೋಧ ಮಾತೆಗೆ ಕಟ್ಟಿ ಕಟ್ಟಕ್ಕೇನೆ ಸಿಕ್ಬಿಟ್ಟಿದ್ದಾನೆ ಕೃಷ್ಣ. ಹೇಗೆ? ಭಕ್ತಿ, ಭಕ್ತಿಯಿಂದ ಮಾತ್ರ ಅದು ಸಾಧ್ಯ ಆಯ್ತು. ಹಾಗಾಗಿ ದೂರದಲ್ಲಿದ್ದಾನೆ ಅವನು, ಸಿಗಲ್ಲ. ಆದ್ರೆ ನಮಗೆ ಹತ್ತಿರದಲ್ಲೂ ಇದ್ದಾನೆ ಅವನು. ಯಶೋಧ ಮಾತೆ ಕೃಷ್ಣನನ್ನ ಕಟ್ಟಿ ಹಾಕಿದ್ರು ಉಲುಕಲ್ಲಿಗೆ. ಹಾಗಾಗಿ ಭಗವಂತ
ಏನು ಏನಿಲ್ಲ.
ದೂರದಲ್ಲಿದ್ದರೂ ನಮ್ಮ ಹತ್ತಿರದಲ್ಲಿದ್ದಾನೆ, ಹೀಗೆಂದು ವೇದ ಸಾಹಿತ್ಯ ಹೇಳುತ್ತದೆ. ಆಸಿನೋ ದೂರಂ ವ್ರಜತಿ ಶಯಾನೋ ಯಾತಿ ಸರ್ವ ಸರ್ವತಃ. ಕಠ ಉಪನಿಷತ್ತು ಒಂದು ಬಿಂದು ಎರಡು ಬಿಂದು ಇಪ್ಪತ್ತೊಂದು. ಸದಾ ದಿವ್ಯಾನಂದದಲ್ಲಿರುವುದರಿಂದ ಅವನು ತನ್ನ ಪೂರ್ಣ ಸಿರಿಯನ್ನು ಹೇಗೆ ಸವಿಯುತ್ತಾನೆ ಎನ್ನುವುದನ್ನು ನಮಗೆ ಅರ್ಥವಾಗುವುದಿಲ್ಲ. ಭಗವಂತ ಸದಾ ದಿವ್ಯಾನಂದದಲ್ಲಿ ಇರುವುದರಿಂದ ಅವನು ತನ್ನ ಪೂರ್ಣ ಸಿರಿಯನ್ನು ಹೇಗೆ ಪೂರ್ಣ ಸಿರಿಯನ್ನು ಹೇಗೆ ಸವಿಯುತ್ತಾನೆ ಅನ್ನೋದು ನಮಗೆ ಅರ್ಥವಾಗುವುದಿಲ್ಲ. ಏನ್ ಹೇಳ್ತಾರೆ ಹೇಳ್ತಾ ಇದ್ದಾರೆ ಇಲ್ಲಿ? ನಮ್ಮ ಐಹಿಕ ಇಂದ್ರಿಯಗಳಿಂದ ನೋಡುವುದಾಗಲಿ ಅರ್ಥ ಮಾಡಿಕೊಳ್ಳುವುದಾಗಲಿ ಸಾಧ್ಯವಿಲ್ಲ. ಆದ್ದರಿಂದ ಹೇಗೆ ನಮ್ಮ ಐಹಿಕ ಇಂದ್ರಿಯಗಳು ನಮಗೆ ನಾಲ್ಕು ತರದ ನ್ಯೂನ್ಯತೆಗಳಿದೆ, ನಾಲ್ಕು ತರದ ಡಿಫೆಕ್ಟ್ಸ್ ನಮ್ದು. ಏನು? ಅಪರಿಪೂರ್ಣ ಇಂದ್ರಿಯ ಅಂದ್ರೆ ನಮಗೆ ಇಂದ್ರಿಯಗಳು ಸಂಪೂರ್ಣವಾಗಿ ಇಲ್ಲ, ಅಪರಿಪೂರ್ಣವಾಗಿದೆ ಪೂರ್ತಿಯಾಗಿ. ಈಗ ಕಣ್ಣು ಕಣ್ಣು ನೋಡುವುದಕ್ಕೆ ಎಷ್ಟು ಒಂದು ಮಿತಿ ಇದೆ, ಅದು ನಾವು ಮನುಷ್ಯರಾದ ನಮಗೆ ಇನ್ನಷ್ಟು. ಈಗ ಹದ್ದುಗಳು ಅವೆಲ್ಲ ಬಹಳ ದೂರದಿಂದ ನೋಡ್ತವೆ, ಆದ್ರೆ ನಮ್ಮ ಇಂದ್ರಿಯ ಕಣ್ಣು ಬಹಳ ಕಡಿಮೆ. ಕಿವಿನೂ ಹಾಗೆ, ಒಂದು ಸ್ವಲ್ಪ ವಯಸ್ಸಾದ್ಮೇಲೆ ಆಮೇಲೆ ವೃದ್ಧಾಪ್ಯದಲ್ಲಿ ಕಿವಿ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ.
ಚರ್ಮಗಳು ಹಾಗೆ ಎಲ್ಲವೂ ಕೂಡ ಅಪರಿಪೂರ್ಣವಾಗಿದೆ. ಅಂದ್ರೆ ಇಂದ್ರಿಯಗಳು ಅಪರಿಪೂರ್ಣ. ಆಮೇಲೆ ನಾಲ್ಕು ನ್ಯೂನ್ಯತೆಗಳು ನಮ್ಮ ನಮಗೆ ಯಾಕೆ ಪರಮ ಪ್ರಭುವಾದ ಕೃಷ್ಣನನ್ನ ನೋಡಕ್ಕಾಗಲ್ಲ, ಭಗವಂತನ ದರ್ಶನ ಮಾಡಕ್ಕಾಗಲ್ಲ ಅಂದ್ರೆ, ಭಗವಂತ ಪರಿಪೂರ್ಣ. ಯಾವ್ದಾದ್ರೂ ಒಂದು ಪರಿಪೂರ್ಣವನ್ನು ನೋಡ್ಬೇಕಂದ್ರೆ ಪರಿಪೂರ್ಣತೆಯಿಂದ ಮಾತ್ರ ಸಾಧ್ಯ, ಅಪರಿಪೂರ್ಣತೆಯಿಂದ ಪೂರ್ಣವಾದುದನ್ನು ನೋಡಕ್ಕಾಗಲ್ಲ. ಆದ್ರೆ ಪೂರ್ಣವಾದುದನ್ನು ನೋಡಕ್ ಹೋದ್ರೆ ಅಪರಿಪೂರ್ಣತೆ ಇರುವಂತದ್ದು, ಅದರ ಅಪರಿಪೂರ್ಣತೆಯಲ್ಲಿ ಪೂರ್ಣತೆ ಎಷ್ಟಿದೆಯೋ, ಅಪರಿಪೂರ್ಣತೆಯಲ್ಲಿ ಎಷ್ಟು ಇದೆಯೋ ಅಷ್ಟು ಮಾತ್ರ ಪೂರ್ಣತೆಯನ್ನು ನೋಡಕ್ ಸಾಧ್ಯ. ಹಾಗಂತ ನಾವು ಎಷ್ಟು ನೋಡಿದೀವೋ ಅದು ಮಾತ್ರ ಭಗವಂತ ಅಂತ ಹೇಳಕ್ಕಾಗಲ್ಲ. ಹಾಗಾಗಿ ನಮ್ಮ ಇಂದ್ರಿಯಗಳು ಅಪರಿಪೂರ್ಣವಾಡು ಆಗುವುದರಿಂದ ಆಗಿರುವುದರಿಂದ ಪೂರ್ಣವಾಗಿರುವ ಪರಿಪೂರ್ಣವಾಗಿರುವಂತಹ ಭಗವಂತನನ್ನ ನೋಡಕ್ಕೆ ಸಾಧ್ಯವಿಲ್ಲ ಅನ್ನೋದಾಗಿ ನಾವು ಅರ್ಥ ಮಾಡ್ಕೋಬಹುದು. ಹಾಗೇನೆ ಬೇರೆ ಇನ್ನು ಮೂರು ನಮಗೆ ನ್ಯೂನ್ಯತೆ ಇದೆ. ಯಾರಾದ್ರೂ ಹೇಳ್ತೀರಾ ಏನು ನಮ್ಮ ನ್ಯೂನ್ಯತೆಗಳು ಮೂರು? ಬಾಕಿಯ ಮೂರು, ನಾಲ್ಕು ನ್ಯೂನ್ಯತೆಗಳಿದೆ ನಮ್ಗೆ, ಡಿಫೆಕ್ಟ್ಸ್. ಒಂದು ಅಪರಿಪೂರ್ಣ ಇಂದ್ರಿಯ, ಬಾಕಿದ್ದು ಓಕೆ ಭ್ರಮೆಗೆ ಒಳಗಾಗ್ತೀವಿ ನಾವು.
धोखा देना, धोखा लेना प्रभु जी।
ಹಾ ಹಾ ಹೇಳಿ.
धोखा धोखा देना, धोखा में रहना।
ಹಾ, ಆಮೇಲೆ ಮೋಸ ಮಾಡುವ ಪ್ರಕೃತಿ ಪ್ರವೃತ್ತಿ ಅಲ್ಲ, ದೋಖ ಅಂದ್ರೆ ಮೋಸ ಮಾಡೋದು,
हाँ प्रभु जी।
ಮೋಸ ಮಾಡ್ತೀವಿ, ಹೌದು. ಆಮೇಲೆ ಇನ್ನೆರಡು
ಕಾಮ, ಕ್ರೋಧ, ಲೋಭ, ಮೋಹ ಪ್ರಭುಜಿ.
ತಪ್ಪು ಮಾಡುವುದು ತಪ್ಪು ಮಾಡುವುದು.
ಹಾ ಹಾ ತಪ್ಪು ಮಾಡ್ತೀವಿ. ತಪ್ಪು ಮಾಡೋ ಅಂದ್ರೆ ಮೋಸ ಮಾಡ್ತೀವಿ, ಆಮೇಲೆ ತಪ್ಪು ಮಾಡ್ತೀವಿ. ತಪ್ಪು ಮಾಡ್ತೀವಿ, ನಮ್ಗೆ ಗೊತ್ತಿದ್ದು ತಪ್ಪು ಮಾಡ್ತೀವಿ, ಕೆಲವು ಸಲ ಗೊತ್ತಿಲ್ದೇನು ತಪ್ಪು ಮಾಡ್ತೀವಿ ಅಲ್ವಾ? ತಪ್ಪು ಮಾಡುವ ಪ್ರವೃತ್ತಿ, ಹ್ಮ್ ತಪ್ಪು ಮಾಡೇ ಮಾಡ್ತೀವಿ, ಮೋಸ ಮಾಡುವ ಪ್ರವೃತ್ತಿ. ಇನ್ನೊಂದು ಆಗ್ಲೇ ಹೇಳಿದೆ ನಾನು, ಭ್ರಮೆ, ಭ್ರಮೆಗೆ ಒಳಗಾಗ್ತೀವಿ ಅಲ್ವಾ? ಏನೋ ಕೇಳಿಸ್ಕೊಂಡ್ಬಿಟ್ಟು ಇದು ಅದೇ ಅಂತ ಹೇಳ್ಬಿಟ್ಟು ಅನ್ಕೊಂಡ್ಬಿಡ್ತೀವಿ. ಏನೋ ನೋಡ್ತೀವಿ, ಹಾವನ್ನ ನೋಡ್ತೀವಿ, ಹಗ್ಗ ಅಂತ ಅನ್ಕೊಂಡ್ಬಿಡ್ತೀವಿ. ಹಗ್ಗನ್ ನೋಡ್ಬಿಟ್ಟು ಹಾವನ್ನ ಹಿಡಿಯೋಕ್ ಹೋದ್ರೆ ಅಲ್ವಾ ಭ್ರಮೆಗೊಳಗಾಗ್ತೀವಿ. ಹಾಗಾಗಿ ನಮಗೆ ಈ ನಾಲ್ಕು ತರದ ನ್ಯೂನ್ಯತೆಗಳಿದೆ. ಹಾಗಾಗಿ ಭಗವಂತನನ್ನ ಸಂಪೂರ್ಣವಾಗಿ ಅರ್ಥಕೊಳ್ಳೋಕೆ ನಮಗೆ ಸಾಧ್ಯವಾಗುವುದಿಲ್ಲ. ಹ್ಮ್ ಆತನು ಸದಾ ದಿವ್ಯಾನಂದದಲ್ಲಿ ತೊಡಗಿರುವುದರಿಂದ ಅವನು ತನ್ನ ಪೂರ್ಣ ಐಶ್ವರ್ಯವನ್ನು ಹೇಗೆ ಆನಂದಿಸುತ್ತಿದ್ದಾನೆ ಎಂಬುದು ನಮಗೆ ಅರ್ಥವಾಗುವುದಿಲ್ಲ. ಭಗವಂತ ಸಚ್ಚಿತ್ ಆನಂದ ಸ್ವರೂಪ, ನಾವು ಕೂಡ ಸಚ್ಚಿತ್ ಆನಂದನೇ. ಆದ್ರೆ ನಾವು ಆ ಸಚ್ಚಿತ್ ಆನಂದಕ್ಕೆ ಬೇರೆ ಬೇರೆ ಮೇಲುಗಡೆ ಲೇಪಗಳನ್ನ ಹಾಕೊಂಡ್ಬಿಟ್ಟಿದ್ವಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಈಗ ಹೇಳಿದ್ರಲ್ಲ ಮಾತಾಜಿಯವರು, ಆ ಲೇಪಗಳು ಇರುವುದರಿಂದ ನಾವು ಸಚ್ಚಿತ್ ಆನಂದದಿಂದ ಹೊರಗಿದ್ದೀವಿ.
ಹಾಗಾಗಿ ಒಳಗ ಹೋಗ್ಬೇಕು, ಅವಾಗ ನಮಗೆ ನಿಜವಾದ ಆನಂದ. ನಿಜವಾದ ಆನಂದವನ್ನು ನಾವು ಪಡೆದಾಗ ಮಾತ್ರ ಆನಂದಮಯನಾಗಿರುವಂತಹ ಭಗವಂತನನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಸಾಧ್ಯ ಆಗುತ್ತೆ. ನಮಗೆ ಭೌತಿಕ ಇಂದ್ರಿಯಗಳಿಂದ ನೋಡಲು ಅಥವಾ ಅರ್ಥ ಮಾಡಿಕೊಳ್ಳಲಾಗದು. ಆದ್ದರಿಂದ ವೇದಗಳಲ್ಲಿ ನಮ್ಮ ಭೌತಿಕ ಮನಸ್ಸು ಮತ್ತು ಇಂದ್ರಿಯಗಳು ಅವನನ್ನು ಅರ್ಥ ಮಾಡಿಕೊಳ್ಳಲಾರವು ಎಂದು ಹೇಳಿದೆ. ಅರ್ಜುನ ಕೃಷ್ಣ ವಿಶ್ವರೂಪವನ್ನ ತೋರಿಸ್ತೀನಿ ಅಂದಾಗ, ನನ್ನ ಕೈಯಲ್ಲಿ ನನಗೆ ನೋಡುವ ಶಕ್ತಿಯನ್ನ ನೀನು ಕರುಣಿಸು, ನಿನ್ನ ವಿಶ್ವರೂಪವನ್ನ ನಾನು ನೋಡ್ಬೇಕು ಅಂತ ಕೇಳ್ತಾನೆ ಅರ್ಜುನ. ಅದಕ್ಕೆ ಕೃಷ್ಣ ನಿನಗೆ ದಿವ್ಯ ದೃಷ್ಟಿ, ದಿವ್ಯ ಚಕ್ಷುಗಳನ್ನ ಕೊಡ್ತೀನಿ, ನೀನು ನೋಡಬಹುದು ಅನ್ನೋದಾಗಿ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಹಾಗಾಗಿ ಭಗವಂತ ಏನಾರು ಕರುಣೆ ಕೊಟ್ರೆ ನಾವು ನೋಡ್ಬೋದು. ಒಂದ್ ಕಡೆ ಆಗಿರುವಂತದ್ದು ಘಟನೆಯಲ್ಲಿ ಭಗವಂತನ ಸೇವೆಗಂತ ದಿನಾ ವಯಸ್ಸಾದವರೊಬ್ರು ಬರ್ತಾ ಇರ್ತಾರೆ. ಅವರು ಬರ್ತಾ ಇರುವ ಅವರ ಸೇವೆ ಬರ್ತಾ ಇರುವುದು ಭಗವಂತನ ದರ್ಶನಕ್ಕೆಂದು ಬರ್ತಾ ಇರುವುದನ್ನ ಅಲ್ಲಿ ಅಂತಹ ನೋಡ್ತಿರುವಂತವರು ಅರ್ಚಕರು ಅಥವಾ ಭಗವಂತನ ಸೇವೆ ಮಾಡ್ತಾ ಇರುವವರು ನೋಡ್ತಾರೆ. ಒಂದ್ ದಿವ್ಸ ಅವ್ರ ಹತ್ರ ಮಾತಾಡುವಾಗ ಅವ್ರು ಹೇಳ್ತಾರೆ, ನಾನು ಭಗವಂತನನ್ನ ಒಂದ್ಸಲ ನೋಡ್ಬೇಕು ಅಂತ. ಭಗವಂತನನ್ನ ನೋಡಕ್ ಆಗಲ್ಲ ಅನ್ನೋದು ಇಲ್ಲಿ ನಾವು ಅಪರಿಪೂರ್ಣ ಇಂದ್ರಿಯಗಳಿಂದ ಅಂತ ಅನ್ಕೊಂಡು ತಿಳ್ಕೊಂಡಿದ್ವಿ. ಆದ್ರೆ ಅವರಿಗೆ ಯಾಕೆ ನೋಡ್ಬೇಕಂತಂದ್ರೆ ಅವರು ಅರ್ಚಾ ವಿಗ್ರಹವನ್ನು ನೋಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಅವರಿಗೆ ಕಣ್ಣುಗಳಿಲ್ಲ. ಏನ್ ಮಾಡೋದು ಅವಾಗ? ಇವರು ಬಹಳ ಪರಿಪರಿಯಾಗಿ ಭಗವಂತನನ್ನು ನೋಡ್ಬೇಕು, ನನ್ನನ್ನು ಭಗವಂತನನ್ನು ತೋರಿಸಿ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಆಯ್ತು ನಾಳೆ ಬನ್ನಿ ನೀವು, ನಿಮಗೆ ಭಗವಂತನನ್ನು ನಾನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಭಗವಂತನ ಸೇವಾ ನಿರತರಾಗಿರುವಂತವ್ರು ಹೇಳ್ತಾರೆ. ಅಷ್ಟೊತ್ತಿಗೆ ಮರುದಿವ್ಸ ಅವ್ರು ಹೋಗ್ತಾರೆ. ಹೋದಾಗ ಅವ್ರು ಸುಮ್ನೆ ಹೋಗಲ್ಲ, ವಯಸ್ಸಾಗಿದೆ ಅವರು, ಊರಲ್ಲೆಲ್ಲ ಹೇಳ್ಕೊಂಡು ಹೋಗ್ತಾರೆ, ನಾಳೆ ನನ್ನನ್ನ ನನಗೆ ಭಗವಂತನನ್ನ ತೋರಿಸ್ತಾರಂತೆ ದೇವಸ್ಥಾನದಲ್ಲಿ ಅಂತ. ಕಣ್ಣಿಲ್ಲ ಅವರಿಗೆ. ಆದ್ರೆ ಅರ್ಚಕರು ಇಲ್ಲಿ ಬಂದು ಬೆಳಗಿನ ಜಾವ ಪೂಜೆ ಪುನಸ್ಕಾರ ಪುರಸ್ಕಾರಗಳನ್ನೆಲ್ಲ ಮುಗಿಸಿ ಭಗವಂತನ ಹತ್ರ ಬೇಡ್ಕೋತಾರೆ, ಭಗವಂತ ನಿನಗೆ ತುಳಸಿ ದಳದಲ್ಲಿ ಶ್ರೀಗಂಧವನ್ನ ಹಚ್ಚಿ ಇಟ್ಟಿರುವಂತಹ ತುಳಸಿ ದಳವನ್ನ ನಿನ್ನ ಪಾದದಲ್ಲಿ ಸಮರ್ಪಣೆ ಮಾಡಿದೀನಿ. ಆ ತುಳಸಿ ತುಳಸಿ ದಳವನ್ನ ಅವರ ಕಣ್ಣಲ್ಲಿ ನಾನು ಇಡ್ತೀನಿ, ನೀನು ಅವರಿಗೆ ಕಣ್ಣು ತೆರೆಸ್ಬೇಕು, ಅವರ ಕಣ್ಣನ್ನ ತೆರೆಸಿ ನಿನ್ ದರ್ಶನವನ್ನ ಕೊಡ್ಬೇಕು ಅಂತ ಹೇಳ್ತಾರೆ ಅವರು. ಮತ್ತು ಹೇಳ್ತಾರೆ ಅವರು ಎಷ್ಟು ಶುದ್ಧ ಭಕ್ತರಾಗಿದ್ರು ಅಂದ್ರೆ, ಭಗವಂತ ನನಗೇನ್ ತೊಂದ್ರೆ ಇಲ್ಲ, ನೀನು ತೋರಿಸ್ತೀಯಾ ತೋರಿಸ್ತಾ ಇಲ್ವಾ ನನಗೇನ್ ತೊಂದ್ರೆ ಇಲ್ಲ, ನಾನು ಹೇಳಿದ್ದೀನಿ ಅವರಿಗೆ ನಿಮ್ಗೆ ನಾಳೆ ಭಗವಂತನನ್ನ ತೋರಿಸ್ತೀನಿ ಅಂತ, ನನ್ನ ಮಾತನ್ನ ಸುಳ್ಳು ಅಥವಾ ಸತ್ಯ ಮಾಡೋದು ನಿನ್ನ ಕೈಯಲ್ಲಿದೆ ಅಂತ ಹೇಳ್ಬಿಟ್ಟು ಭಕ್ತರಾದವರು ಆ ರೀತಿ ಕೂಡ ಹೇಳ್ತಾರೆ. ಭಗವಂತನಿಗೆ ಆರ್ಡರ್ ಮಾಡ್ತಾರೆ ಭಕ್ತರಾದವರು. ಅದು ಭಕ್ತರಿಗೆ ಮಾತ್ರ ಸಾಧ್ಯ, ಯೋಗಿಗಳಿಗೆ, ಧ್ಯಾನಿಗಳಿಗೆ, ಜ್ಞಾನಿಗಳಿಗೆ, ಹ್ಮ್ ಆರ್ತೋ ಅರ್ಥಾರ್ಥಿ ಜಿಜ್ಞಾಸುಗಳಿಗೆ ಅದೆಲ್ಲ ಸಾಧ್ಯ ಇಲ್ಲ. ಜ್ಞಾನಿ ಅಂದ್ರೆ ಶುದ್ಧ ಭಕ್ತ, ಶುದ್ಧ ಭಕ್ತನಿಗೆ ಮಾತ್ರ ಇದು ಸಾಧ್ಯ. ಮರುದಿವಸ ಅವರು ಬರೀ ಒಬ್ರೇ ಬರುವುದಲ್ಲ, ಇರುವವರನ್ನೆಲ್ಲ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದ್ಬಿಟ್ಟು ಇನ್ನೇನು ಭಗವಂತನನ್ನ ನೋಡ್ಬೇಕು. ಇವ್ರು ಏನ್ ಮಾಡ್ತಾರೆ, ತುಳಸಿ ದಳವನ್ನ ಭಗವಂತನ ಚರಣದಲ್ಲಿ ಪಾದ ಪದ್ಮಗಳಲ್ಲಿ ಇಟ್ಟಿರುವಂತದ್ದನ್ನ ತಗೊಂಬಂದು ಅವರ ಕಣ್ಣಿನಲ್ಲಿ ಇಡ್ತಾರೆ. ಕಣ್ಣು ತೆರೆದಾಗ ಭಗವಂತನ ದರ್ಶನ ಆಗುತ್ತೆ. ಈ ರೀತಿಯಾಗಿ ಭಗವಂತನನ್ನ ನೋಡಬಹುದು, ನೋಡಿಸ್ತಾರೆ. ಹಾಗಾಗಿ ಭಗವಂತನನ್ನು ನೋಡೋಕೆ ನಮಗೆ ಏನು ಅರ್ಹತೆ ಬೇಕು? ಭಗವಂತನ ಶುದ್ಧ ಭಕ್ತರ ಸಂಘ ಬೇಕು. ಹಾಗಾಗಿ ಸಂಘ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನಾವು ಶುದ್ಧ ಭಕ್ತರಾದಾಗ ಭಗವಂತನನ್ನು ನೋಡೇ ನೋಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ನೋಡ್ಬೇಕಂದ್ರೆ ಶುದ್ಧ ಭಕ್ತರ ಸಂಘದಲ್ಲಿರ್ಬೇಕು ನಾವು. ಆವಾಗ ಭಗವಂತನನ್ನ ನೋಡ್ಬೋದು. ಹಾಗಾಗಿ ಭಕ್ತಿ ಸೇವೆಯಲ್ಲಿ ಕೃಷ್ಣ ಪ್ರಜ್ಞೆಯನ್ನು ಅಭ್ಯಾಸ ಮಾಡುವ ಮೂಲಕ ತನ್ನ ಮನಸ್ಸನ್ನ ಇಂದ್ರಿಯಗಳನ್ನ ಶುದ್ಧೀಕರಿಸಿಕೊಂಡವನು ಅವನನ್ನು ಸತತವಾಗಿ ನೋಡಬಲ್ಲನು. ಯಾವಾಗ ನಾವು ಭಕ್ತಿ ಸೇವೆಯಲ್ಲಿ ನಮ್ಮ ಮನಸ್ಸು ಇಂದ್ರಿಯಗಳನ್ನ, ಎಷ್ಟು ಕೊಳೆ ತುಂಬಿಕೊಂಡಿದೆ ಗೊತ್ತಿಲ್ಲ, ಮನಸ್ಸು ಇಂದ್ರಿಯಗಳನ್ನ ಶುದ್ಧೀಕರಿಸಿಕೊಂಡವನಿಗೆ ಭಗವಂತನನ್ನ ಸತತವಾಗಿ ನೋಡ್ಬೋದು ಅನ್ನೋದಾಗಿ ಹೇಳ್ತಾರೆ. ಭಗವಂತನಿಗೆ ಪ್ರೇಮವನ್ನು ಬೆಳೆಸಿಕೊಂಡಿರುವ ಭಕ್ತನು ಅವನನ್ನು ಸದಾ ತಡೆಯಿಲ್ಲದೆ ನೋಡಬಲ್ಲನು. ಭಗವಂತನ ಮೇಲೆ ನಮಗೆ ಪ್ರೇಮ ಇದೆಯಾ? ಭಗವಂತನೊಂದಿಗೆ ಯಾವುದಾದರೂ ಒಂದು ಸಂಬಂಧದಲ್ಲಿ ನಾವು ಇದೀವ? ಐದು ರೀತಿಯ ಸಂಬಂಧಗಳು ಮುಖ್ಯವಾಗಿರುವಂತದ್ದು: ಶಾಂತ, ದಾಸ್ಯ, ಸಖ್ಯ, ವಾತ್ಸಲ್ಯ, ಆಮೇಲೆ ಮಾಧುರ್ಯ. ಈ ರೀತಿಯಾದಂತಹ ಸಂಬಂಧಗಳಲ್ಲಿ ನಾವು ಪ್ರೇಮಮಯ ಸಂಬಂಧದಲ್ಲಿದ್ದೀವಾ, ಭಗವಂತನನ್ನ ಯಾವಾಗ್ಲೂ ನೋಡಬಹುದು. ಗೋಪಿಕಾ ಸ್ತ್ರೀಯರು ಭಗವಂತನನ್ನ, ಕೃಷ್ಣನನ್ನ ತನ್ನ ಹತ್ತು ಹದಿನೈದು ವಯಸ್ಸಿನಲ್ಲಿರುವಾಗ್ಲೇ ಮಥುರಾಕ್ಕೆ ಹೋದಾಗ ಅಲ್ಲಿಂದ ನೋಡುವುದೇ ಇಲ್ಲ. ಅವ್ರು ನೋಡ್ತಾ ಇರ್ಲಿಲ್ವಾ ಕೃಷ್ಣನನ್ನ? ತಮ್ಮ ಕೃಷ್ಣ ಬಂದಿರೋದು ಆಮೇಲೆ ಇನ್ನು ಐವತ್ತು ವರ್ಷಗಳಾದ್ಮೇಲೆ, ಅಲ್ಲಿವರೆಗೆ ಸದಾ ಕೃಷ್ಣನ ಸಂಘದಲ್ಲೇ ಇದ್ರು. ಹೇಗಿದ್ರು ಅವರು? ಅವರು ಭಗವಂತನ ಶುದ್ಧ ಭಕ್ತರಾಗಿದ್ರು, ಹಾಗಾಗಿದ್ರು. ಹಾಗಾಗಿ ಆ ಭಗವಂತನಿಗೆ ಪ್ರೇಮವನ್ನು ಬೆಳೆಸಿಕೊಂಡಿರುವ ಭಕ್ತನು ಸದಾ ತಡೆಯಿಲ್ಲದೆ ನೋಡಬಲ್ಲನು ಎಂದು ಬ್ರಹ್ಮ ಸಂಹಿತೆಯಲ್ಲಿ ದೃಢಪಡಿಸಲಾಗಿದೆ. ಮತ್ತು ಅವನನ್ನು ಭಕ್ತಿ ಸೇವೆಯಿಂದ ಮಾತ್ರ ನೋಡಬಹುದು ಮತ್ತು ಅರ್ಥ ಮಾಡಿಕೊಳ್ಳಬಹುದು ಎಂದು ಭಗವದ್ಗೀತೆಯ ಹನ್ನೊಂದು ಐವತ್ತ ನಾಲ್ಕನೇ ಶ್ಲೋಕ ದೃಢಪಡಿಸುತ್ತೆ. ಹ್ಮ್ ಹನ್ನೊಂದನೇ ಅಧ್ಯಾಯದಲ್ಲಿ ಭಗವಂತ ವಿಶ್ವರೂಪ ದರ್ಶನವನ್ನ ಮಾಡಿಸಿ ಅದರಲ್ಲಿ ಹೇಳುವಂತ ಶ್ಲೋಕ ಏನ್ ಹೇಳ್ತಾರೆ? ಹನ್ನೊಂದು ಐವತ್ತೈದರ ಐವತ್ತ ನಾಲ್ಕರಲ್ಲಿ ಅದನ್ನ ದೃಢಪಡಿಸುತ್ತೆ ಅಂತ. ನಾಹಂ ವೇದೈನ ತಪಸಾ ನಾ ದಾನೇನ ನಾಚೇಜ್ಜಯ ಶಕ್ಯ ಏವಂ ವಿಧೋ ದ್ರಷ್ಟುಂ ದೃಷ್ಟವಾನಸಿ ಮಾ ಯಥಾ.
ಐವತ್ತ ನಾಲ್ಕು, ಭಕ್ತ್ಯಾ ತ್ವನನ್ಯ ಶಕ್ಯ ಅಹಮೇವ ವಿದೋರ್ಜುನ ಜ್ಞಾತುಂ ದೃಷ್ಟುಂ ಚ ತತ್ವೇನ ಪ್ರವೇಷ್ಟುಂ ಚ ಪರಂತಪ. ಹಾಗಾಗಿ ಭಗವಂತನ ಶುದ್ಧ ಭಕ್ತರು ಮಾತ್ರ ಭಗವಂತನನ್ನ ನೋಡಬಹುದು. ಅದು ಯಾವುದರಿಂದ ನೋಡಬಹುದು? ಭಕ್ತಿ ಸೇವೆಯಿಂದ ನೋಡಬಹುದು. ನಾವು ನರಸಿಂಹ ಕೀರ್ತನ ಹಾಡ್ತೀವಿ. ಹ್ಮ್ ನರಸಿಂಹ ಕೀರ್ತನಲ್ಲಿ ಏನ್ ಹಾಡ್ತೀವಿ? ಶ್ರೀ ನರಸಿಂಹ ಜಯ ನರಸಿಂಹ ಜಯ ಜಯ ಶ್ರೀ ನರಸಿಂಹ ಪ್ರಹ್ಲಾದೇಶ ಜಯ ಪದ್ಮ ಮುಖ ಪದ್ಮ ಭೃಂಗ. ಆಮೇಲೆ ನಾಮಸ್ತೆ ನರಸಿಂಹಾಯ ಪ್ರಹ್ಲಾದಲಾದ ದಾಯಿನೆ ಹಿರಣ್ಯಕಾಶಿ ಪೂರ್ವಕ್ಷಕ ಹ್ಮ್ ಪ್ರಹ್ಲಾದಲಾದ ದಾಯಿನೆ. ಆಮೇಲೆ ಬರುತ್ತಲ್ಲ ಇತೋ ನರಸಿಂಹ ಪರತೋ ನರಸಿಂಹ. ಪ್ರಹ್ಲಾದ ಮಹಾರಾಜರಿಗೆ ತನ್ನ ಅವರ ತಂದೆಯಾದಂತಹ ಹಿರಣ್ಯಕಶಿಪು ಕೇಳ್ತಾನೆ, ಎಲ್ಲಿದ್ದಾನೆ ನಿನ್ನ ಭಗವಂತ ಅನ್ನೋದಾಗಿ. ಅವನ್ ಕೇಳ್ತಾನೆ, ನನ್ನ ಮುಂದೆ ಮಾತಾಡಕ್ಕೆ ನಿನ್ಗೆ ಯಾರು ಶಕ್ತಿಯನ್ನು ಕೊಟ್ರು ಅಂತ. ಪ್ರಹ್ಲಾದ ಏನ್ ಹೇಳ್ತಾನೆ ಅವಾಗ, ನನಗೆ ಶಕ್ತಿಯನ್ನು ಯಾರು ಕೊಟ್ರು ಅಂತ ಕೇಳ್ತೀಯಲ್ಲ, ನೀನಿಷ್ಟು ಅಬ್ಬರಿಸುವುದಕ್ಕೆ ನಿನಗೆ ಯಾರು ಶಕ್ತಿಯನ್ನು ಕೊಟ್ರು, ಅವರೇ ನನಗೂ ಶಕ್ತಿ ಕೊಟ್ಟಿರುವುದು ಅಂತ. ಎಲ್ಲಿದ್ದಾನೆ ನಿನ್ನ ಭಗವಂತ ಅಂತ ಹೇಳ್ಬಿಟ್ಟು ನಾನು ಇವಾಗ್ಲೇ ಸಂಹಾರ ಮಾಡ್ತೀನಿ ಅಂತ ಹಿರಣ್ಯಕಶಿಪು ಹೇಳಿದ್ರೆ, ಭಗವಂತ ಅವನು ಎಲ್ಲೆಲ್ಲೂ ಇದ್ದಾನೆ, ಎಲ್ಲಾ ಕಡೆಯೂ ಇದ್ದಾನೆ ಅಂತ ಹೇಳ್ತಾನೆ. ಇದ್ರಲ್ಲಿದ್ದಾನ, ಅದ್ರಲ್ಲಿದ್ದಾನೆ, ಈ ಕಂಬದಲ್ಲಿದ್ದಾನ. ಇತೋ ನರಸಿಂಹ ಪರತೋ ನರಸಿಂಹ, ಆ ಹೃದಯ ನರಸಿಂಹ ಬಹಿರ್ ನರಸಿಂಹ, ಹೊರಗೂ ಇದ್ದಾನೆ ಒಳಗೂ ಇದ್ದಾನೆ. ಹಾಗಾಗಿ ಕಂಬಕ್ಕೆ ಕಂಬದಲ್ಲಿ ಇದ್ದಾನೆ ಅಂತ ಹೇಳುವಾಗ ಕಂಬದಲ್ಲಿ ನರಸಿಂಹದೇವರು ಪ್ರತ್ಯಕ್ಷರಾಗ್ತಾರೆ. ಹಾಗಾಗಿ ಭಗವಂತ ಎಲ್ಲೆಡೆಯೂ ಇದ್ದಾನೆ. ಹೇಗೆ ನೋಡ್ಬೋದು? ನನ್ನ ಪ್ರಿಯ ಅರ್ಜುನನೇ, ಅನನ್ಯ ಭಕ್ತಿ ಸೇವೆಯಿಂದ ಮಾತ್ರ ನನ್ನನ್ನು ಇರುವಂತೆ, ನಾನು ಇರುವಂತೆ, ನನ್ನ ಮುಂದೆ ನಿನ್ ನಿನ್ನ ಮುಂದೆ ನಿಂತಿರುವಂತೆ ಅರ್ಥ ಮಾಡಿಕೊಳ್ಳಬಹುದಾಗಿದೆ ಮತ್ತು ಹೀಗೆ ನನ್ನನ್ನು ನೇರವಾಗಿ ನೋಡಬಹುದಾಗಿದೆ. ಈ ರೀತಿಯಲ್ಲಿ ಮಾತ್ರ ನೀನು ನನ್ನ ತಿಳುವಳಿಕೆಯ ರಹಸ್ಯವನ್ನ ಪ್ರವೇಶಿಸಬಲ್ಲೆ. ಹಾಗಾಗಿ ಅನನ್ಯ ಭಕ್ತಿ, ಅನನ್ಯ ಭಕ್ತಿಯಿಂದ ಮಾತ್ರ ಭಗವಂತನನ್ನು ನೋಡಕ್ಕೆ ಸಾಧ್ಯವಾಗುತ್ತೆ. ಕೃಷ್ಣನನ್ನು ಅನನ್ಯ ಭಕ್ತಿ ಸೇವೆಯ ಪ್ರಕ್ರಿಯೆ ಪ್ರಕ್ರಿಯೆಯಿಂದ ಮಾತ್ರ ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಅವನು ಇದನ್ನು ಈ ಶ್ಲೋಕದಲ್ಲಿ ಸ್ಪಷ್ಟವಾಗಿ ನಿಶ್ಚಿತವಾಗಿ ವಿವರಿಸುತ್ತಿದ್ದಾನೆ. ಹಾಗಾಗಿ ಭಗವದ್ಗೀತೆಯನ್ನು ಊಹಾತ್ಮಕ ಪ್ರಕ್ರಿಯೆಯಿಂದ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವ ಅನಧಿಕೃತ ವ್ಯಾಖ್ಯಾನಕಾರರು ತಾವು ತಮ್ಮ ಸಮಯವನ್ನು ಸುಮ್ಮನೆ ವ್ಯರ್ಥ ಮಾಡುತ್ತಿರುವರೆಂದು ತಿಳಿದುಕೊಳ್ಳಬಹುದು. ಭಗವದ್ಗೀತೆ ಯಥಾರೂಪವಾಗಿ ನಾವು ಅರ್ಥ ಮಾಡ್ಕೋಬೇಕು. ನಮಗೇನೋ ಅನ್ಸಿದೆ ಅಂತ ಹೇಳ್ಬಿಟ್ಟು ಹೇಳುವವರ ಭಗವದ್ಗೀತೆಯನ್ನ ನಾವು ಕೇಳಬಾರದು. ಕೃಷ್ಣನನ್ನು ಅಥವಾ ಅವನ ಅವನು ಹೆತ್ತವರಿಂದ ಚತುರ್ಭುಜ ರೂಪದಲ್ಲಿ ಹೇಗೆ ಬಂದನು ಮತ್ತು ಒಮ್ಮೆಲೆ ಎರಡು ಕೈಗಳ ರೂಪಕ್ಕೆ ತನ್ನನ್ನು ತಾನು ಹೇಗೆ ಪರಿವರ್ತಿಸಿಕೊಂಡನು ಎಂಬುದನ್ನು ಯಾರು ಕೂಡ ಅರ್ಥ ಮಾಡಿ ಅರ್ಥ ಮಾಡಿಕೊಳ್ಳಲಾರರು. ಭಗವಂತ ಆ ಮೊದಲು ಆವಿರ್ಭಾವ ಆದಾಗ, ಭಗವಂತನ ಅವತಾರ ಇಲ್ಲಿ ಆದಾಗ ಕೃಷ್ಣ ಮೊದಲು ಕಾಣಿಸ್ಕೊಂಡಿದ್ದು ವಸುದೇವ ದೇವಕಿಯರಿಗೆ ಚತುರ್ಭುಜನಾಗಿ. ಆಮೇಲೆ ಅವನು ಮತ್ತೆ ಎರಡು ಕೈ ಎರಡು ಕಾಲಿರುವಂತ ಸಣ್ಣ ಮಗು ಆಗ್ತಾನೆ. ಇದನ್ನ ಈ ತರ ತಾತ್ವಿಕ ಊಹಾಪೋಹ ಮಾಡುವವರಿಗೆ ಇದು ಅರ್ಥವಾಗುವುದಿಲ್ಲ. ವೇದಾಧ್ಯಯನದಿಂದ ತಾತ್ವಿಕ ಊಹಾಪೋಹದಿಂದ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಕಠಿಣ. ನಾವ್ ಹೇಳ್ಬೋದು, ವೇದಗಳನ್ನ ಅಧ್ಯಯನ ಮಾಡ್ತೀನಿ, ಎಲ್ಲಾ ಶಾಸ್ತ್ರಗಳನ್ನ ಓದ್ತೀನಿ, ಆದ್ರಿಂದ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ವೇದದಲ್ಲಿ ಒಂದ್ಸಲ ಏನ್ ಹೇಳ್ತಾರೆ, ಚತುರ್ವೇದಿ, ತ್ರಿವೇದಿ, ದ್ವಿವೇದಿ ಇವರೆಲ್ಲ ಇರ್ತಾರೆ, ವೇದಿ ಇವ್ರ ಹತ್ರ ಎಲ್ಲ ಶ್ರೀಲ ಪ್ರಭುಪಾದರು ಕೇಳ್ತಾರೆ, ಹೌದು ನೀವೆಲ್ಲ ವೇದಗಳನ್ನೆಲ್ಲ ಪಾರಂಗತರಾಗಿರುವಂತವ್ರು, ದೇವೋತ್ತಮ ಪರಮಪುರುಷ ಯಾರು ಅಂತ ಕೇಳಿದ್ರೆ ಚತುರ್ವೇದಿ, ತ್ರಿವೇದಿ, ದ್ವಿವೇದಿಗಳು ಅದು ಸ್ವಲ್ಪ ನೋಡ್ಬೇಕು, ಇನ್ನು ಸ್ವಲ್ಪ ಅಧ್ಯಯನ ಮಾಡ್ಬೇಕು ಅಂತಾರೆ. ಆದ್ರೆ ಅಲ್ಲಿ ಆ ಅವರ ಶಿಷ್ಯ ಆದಂತಹ ಮಾತಾಜಿಯವರ ಮಗಳು ಒಬ್ಳು ಸರಸ್ವತಿನ ಏನು ಹೆಸರಿರ್ಬೇಕು, ಮಗು ಸಣ್ಣ ಮಗು, ಆ ಮಗುವನ್ನು ಕರೆದು ಕೇಳ್ತಾರೆ, ಯಾರಮ್ಮ ದೇವೋತ್ತಮ ಪರಮಪುರುಷ? ಆ ಮಗು ಸಣ್ಣ ಮಗು ಕೃಷ್ಣ ಅಂತ ಹೇಳ್ಬಿಟ್ಟು ಹೋಗ್ಬಿಡುತ್ತೆ. ಆ ಮಗು ವೇದಾಧ್ಯಯನ ಮಾಡಿಲ್ಲ, ಶಾಸ್ತ್ರಗಳನ್ನು ಓದಿಲ್ಲ, ಆದ್ರೆ ದೇವೋತ್ತಮ ಪರಮಪುರುಷ ಕೃಷ್ಣ ಅನ್ನೋದು ಹೇಗ್ ಗೊತ್ತಾಯ್ತು? ಸಾಧು ಸಂಘದಿಂದಾಗಿ, ಶುದ್ಧ ಭಕ್ತರ ಸಂಘದಿಂದ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಭಗವಂತನ ಭಕ್ತಿ ಸೇವೆಯಿಂದ ನಾವು ಯಾರು ಅಂತ ತಿಳ್ಕೊಬಹುದೇ ವಿನಃ ವೇದಾಧ್ಯಯನದಿಂದ ಪಂಡಿತ, ನನಗೆಲ್ಲಾ ಶ್ಲೋಕ ಕಂಠಪಾಠ ಬರುತ್ತೆ, ಆದ್ರಿಂದ ಭಗವಂತನನ್ನ ಅರ್ಥಕೊಳ್ಳಕ್ಕೆ ಸಾಧ್ಯ ಇಲ್ಲ ಅನ್ನೋದಾಗಿ ಶ್ರೀಲ ಪ್ರಭುಪಾದರೆ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ವೈದಿಕ ಸಾಹಿತ್ಯದ ಅತ್ಯಂತ ಅನುಭವಿ ವಿದ್ಯಾರ್ಥಿಗಳು ವೈದಿಕ ಸಾಹಿತ್ಯದಿಂದ ಅವನ ಬಗ್ಗೆ ವಿವಿಧ ವಿಧಗಳಲ್ಲಿ ಕಲಿಯಬಹುದು. ಕೆಲವು ನಿಯಮ ನಿಬಂಧನೆಗಳು ಇವೆ. ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳಲು ಬಯಸುವ ಒಬ್ಬಾತನು ಅಧಿಕೃತ ಸಾಹಿತ್ಯಗಳಲ್ಲಿ ವಿವರಿಸಲಾಗಿರುವ ನಿಯಂತ್ರಕ ತತ್ವಗಳನ್ನು ಅನುಸರಿಸಬೇಕು. ಆ ತತ್ವಗಳಿಗೆ ಅನುಗುಣವಾಗಿ ಒಬ್ಬಾತನು ತಪಶ್ಚರ್ಯಗಳನ್ನು ಮಾಡಬೇಕು. ಉದಾಹರಣೆಗೆ, ಗಂಭೀರ ತಪಶ್ಚರ್ಯಗಳನ್ನು ಮಾಡಲು ಒಬ್ಬಾತನು ಕೃಷ್ಣನು ಕಾಣಿಸಿಕೊಂಡ ದಿನದ ದಿನವಾದ ಕೃಷ್ಣ ಜನ್ಮಾಷ್ಟಮಿಯಂದು ಏ ಹಾಗೂ ಏಕಾದಶಿಯ ದಿನಗಳನ್ನು ಉಪವಾಸ ಮಾಡಬೇಕು. ಉಪವಾಸ ಅಂದ್ರೆ ನಾವು ಹೊಟ್ಟೆಗೇನು ತಗೊಳ್ಳದೆ ಇರುವಂತದ್ದು ಉಪವಾಸ ಒಂದಾದರೆ, ಉಪವಾಸ ಹತ್ತಿರದಲ್ಲಿ ಇರಬೇಕು. ಯಾರ ಹತ್ತಿರದಲ್ಲಿ? ಭಗವಂತನ ಹತ್ತಿರ ನಮಗೆ ವಾಸ. ಅಂದ್ರೆ ಭಗವಂತನ ಶ್ರವಣ, ಭಗವಂತನ ನಾಮಸ್ಮರಣೆ, ಭಗವಂತನ ಲೀಲೆ, ಗುಣರೂಪ ಲೀಲೆಗಳನ್ನ ಆಲಿಸ್ಬೇಕು ಭಗವಂತನ. ಅಂದ್ರೆ ಅದು ಹತ್ತಿರ ಇರುವಂತದ್ದು. ಏಕಾದಶಿ ನಿನ್ನೆ ಅಷ್ಟೇ ಆಯ್ತು. ಭಗವಂತನ ನಾಮಸ್ಮರಣೆಯಲ್ಲಿ, ಭಗವಂತನ ಲೀಲೆಗಳನ್ನು ಕೇಳುವುದರಲ್ಲಿ, ಅದರಲ್ಲೇ ನಮ್ಮ ಸಮಯವನ್ನ ಕಳೀಬೇಕು. ಹಾಗಾಗಿ ಅದು ತಪಶ್ಚರ್ಯಗಳು. ನಾವು ಮೊದ್ಲು ಮಾಡ್ತಿರುವಂತಹ ತಪಶ್ಚರ್ಯ ಯಾವುದೋ ಕಾಡಿಗೆ ಹೋಗ್ಬಿಟ್ಟು ಒಂಟಿ ಕಾಲಲ್ಲಿ ನಿಂತುಕೊಂಡು ಅನ್ನ ಆಹಾರವಿಲ್ಲದೆ ಇರುವಂತಹ ತಪಶ್ಚರ್ಯಗಳು ಈ ಕಲಿಯುಗದಲ್ಲಿ ಅದನ್ನು ಹೇಳೂ ಇಲ್ಲ, ಮಾಡಕ್ ಸಾಧ್ಯನೂ ಇಲ್ಲ ನಮಗೆಲ್ರು ಕೂಡ, ಅಲ್ವಾ? ನಾವು ರಾಕ್ಷಸರು, ಮನುಷ್ಯರು ಶ್ರೇಷ್ಠರು, ರಾಕ್ಷಸರು ದೈತ್ಯರು ಅಂತ ಹೇಳ್ಬಿಟ್ಟು ಅವ್ರನ್ನ ಹೇಳಿದ್ರೆ, ಆದ್ರೆ ಮನುಷ್ಯರಾದಂತಹ ನಮಗೆ ದೈತ್ಯರು, ಆ ರಾಕ್ಷಸರು ಮಾಡಿರುವಂತಹ, ಅಸುರರು ಮಾಡಿರುವಂತಹ ತಪಶ್ಚರ್ಯಗಳನ್ನ ಮಾಡಕ್ ಸಾಧ್ಯ ಇಲ್ಲ.
ಅವರು ಯಾವ ರೀತಿ ಹಿರಣ್ಯಕಶಿಪು, ಹಿರಣ್ಯಾಕ್ಷ ಅವರೆಲ್ಲ ಅಸುರರು, ಅವರು ತಪಸ್ಸು ಮಾಡಿ ಬ್ರಹ್ಮನನ್ನು ಒಲಿಸ್ಕೊಂಡ್ರು. ನಾವು ಸಾಧ್ಯನ ಕಲಿಯುಗದಲ್ಲಿ? ನಾವು ಮನುಷ್ಯರು ರಾಕ್ಷಸರಿಗಿಂತ ಶ್ರೇಷ್ಠರಲ್ವಾ? ತಪಶ್ಚರ್ಯ ಮಾಡಕ್ ಸಾಧ್ಯನಾ ಬ್ರಹ್ಮದೇವರನ್ನು ಹೋಲಿಸ್ಕೊಳ್ಳೋದಕ್ಕೆ? ಬ್ರಹ್ಮದೇವರನ್ನ ಏನು, ನಾವು ಭಗವಂತನನ್ನೇ ಹೋಲಿಸ್ಕೋಬಹುದು ಭಕ್ತಿ ಸೇವೆಯಿಂದ. ಆದ್ರೆ ಗುರುಗಳು ಹೇಳಿರುವ ರೀತಿನಲ್ಲಿ ನಾವು ಅದನ್ನ ಪಾಲನೆ ಮಾಡ್ಕೊಂಡು ಹೋದಾಗ ಭಗವಂತನನ್ನೇ ಹೋಲಿಸ್ಕೋಬಹುದು. ಆದ್ರೆ ಆ ತಪಶ್ಚರ್ಯಗಳು ಅಂತಹ ತಪಶ್ಚರ್ಯಗಳು ಅಲ್ಲ, ಭಕ್ತಿ ಸೇವೆಯ ಮುಖಾಂತರ ಭಗವಂತನನ್ನು ಹೋಲಿಸ್ಕೊಳ್ಳುವಂತಹ ಸಾಮಾನ್ಯ ಕೆಲವು ನಿಯಮಗಳನ್ನು ಹೇಳಿದ್ದಾರೆ, ಅದನ್ನು ಮಾಡಿದ್ರೆ ಸಾಕು. ಹಾಗಾಗಿ ಈಶೋಪನಿಷತ್ತಲ್ಲೂ ಹೇಳ್ತಾರೆ ಇದರ ಬಗ್ಗೆ. ಈಶೋಪನಿಷತ್ತಲ್ಲಿ ಒಂದು ಶ್ಲೋಕ ಬರುತ್ತೆ, ಐದನೇ ಮಂತ್ರ ಬರುತ್ತೆ ಅದು. ತದೇಜತಿ ನನ್ನೈಜತಿ ತದ್ದೂರೇ ತದ್ವಂತಿಕೆ ತದಂತರಸ್ಯ ಸರ್ವಸ್ಯ ತದು ಸರ್ವಾಸ್ಯ ಸರ್ವಸ್ ಸರ್ವ ಸಾ ಸರ್ವಸ್ಯಾಸ್ಯ ಬಾಹ್ಯತಃ. ಪರಮಪ್ರಭು ನಡೆಯುತ್ತಾನೆ ಮತ್ತು ನಡೆಯುವುದಿಲ್ಲ, ಅವನು ದೂರದಲ್ಲಿದ್ದಾನೆ ಮತ್ತು ತುಂಬಾ ಹತ್ತಿರದಲ್ಲಿದ್ದಾನೆ, ಅವನು ಎಲ್ಲದರ ಒಳಗಿದ್ದಾನೆ ಮತ್ತು ಎಲ್ಲದರ ಹೊರಗೂ ಇದ್ದಾನೆ, ಎಲ್ಲದರ ಒಳಗಿದ್ದಾನೆ ಮತ್ತು ಎಲ್ಲದರ ಹೊರಗೂ ಇದ್ದಾನೆ. ನಮ್ಮ ಹೃದಯದಲ್ಲಿ ಪರಮಾತ್ಮನಾಗಿದ್ದಾನೆ, ನಮ್ಮ ಒಳಗೂ ಇದ್ದಾನೆ, ಹೊರಗಡೆ ಭಗವಂತನಾಗಿದ್ದಾನೆ. ಕೃಷ್ಣ ಭಗವಂತ ಹೊರಗಡೆ ಇದ್ದಾನೆ. ಪರೀಕ್ಷಿತ ಮಹಾರಾಜ ಜನನ ಆಗ್ಬೇಕಂದ್ರೆ ಉತ್ತರೆಯ ಗರ್ಭದಲ್ಲಿರುವಾಗ ಅಶ್ವತ್ಥಾಮ ಬಿಟ್ಟಿರುವಂತಹ ಬ್ರಹ್ಮಾಸ್ತ್ರ, ಅದು ಪಾಂಡವರನ್ನ ಕೊಲ್ಬೇಕು ಅಂತ ಬ್ರಹ್ಮಾಸ್ತ್ರವನ್ನು ಬಿಡ್ತಾನೆ. ಆದ್ರೆ ಕೃಷ್ಣ ಮಧ್ಯ ಪ್ರವೇಶ ಮಾಡಿ ಈ ಬ್ರಹ್ಮಾಸ್ತ್ರವನ್ನು ಅರ್ಜುನ ನೀವು ಇಬ್ರು ಬಿಟ್ರೆ ಈ ಲೋಕವೇ ಉಳಿಯಲ್ಲ, ಹಾಗಾಗಿ ನೀವು ಅದನ್ನು ಉಪಸಂಹಾರ ಮಾಡಿ ಹೊರಗೆ ವಾಪಸ್ ತಗೊಳ್ಳಿ ಅಂತ ಹೇಳಿದಾಗ ಅರ್ಜುನ ತನ್ನ ಮಂತ್ರಶಕ್ತಿಯಿಂದ ವಾಪಸ್ ತಗೋತಾನೆ ಬ್ರಹ್ಮಾಸ್ತ್ರವನ್ನ. ಆದ್ರೆ ಅಶ್ವತ್ಥಾಮನಿಗೆ, ಅಶ್ವತ್ಥಾಮಾಚಾರ್ಯರಿಗೆ ಆಗಲ್ಲ. ಅವ್ರೇನ್ ಮಾಡ್ತಾರೆ, ಆ ಪಾಂಡವರಿಗೆ ಗುರಿ ಮಾಡಿದ್ದನ್ನ ಮತ್ತೆ ಉತ್ತರ ಗರ್ಭದಲ್ಲಿ ಪಾಂಡವರ ಸಂತಾನ ಒಂದು ಬೆಳೀತಾ ಇದೆ, ಉತ್ತರ ಗರ್ಭದಕ್ಕೆ ಬಿಡ್ತಾರೆ. ಅಲ್ಲೇನಾಗುತ್ತೆ, ಅಲ್ಲಿ ಸುಭದ್ರ ಬಂದು ಹೇಳ್ತಾಳೆ, ಅಣ್ಣ ಈ ತರ ಆಗಿದೆ, ಉತ್ತರ ಗರ್ಭದಲ್ಲಿರುವಂತಹ ಮಗುವಿಗೆ ತೊಂದರೆ ಆಗಿದೆ. ಕೃಷ್ಣ ಹೇಳ್ತಾನೆ, ಅದು ಏನೂ ಆಗಲ್ಲ, ನಾನಿದ್ದೀನಿ ಅಣ್ಣ. ಕೃಷ್ಣ ಅಂಗುಷ್ಟ ಗಾತ್ರದಲ್ಲಿ, ಈ ಬೆರಳು ಎಷ್ಟಿದೆಯೋ ಅಷ್ಟೇ ಗಾತ್ರದಲ್ಲಿ ಚತುರ್ಭುಜ ನಾರಾಯಣ ರೂಪದಲ್ಲಿ ಉತ್ತರೆಯ ಗರ್ಭದ ಒಳಗೆ ಪರೀಕ್ಷಿತ ಮಹಾರಾಜನನ್ನ ರಕ್ಷಣೆ ಮಾಡ್ತಾನೆ ಆ ಬ್ರಹ್ಮಾಸ್ತ್ರದಿಂದ. ಆ ಅಲ್ಲಿ ಭಗವಂತ ಒಳಗೂ ಇದ್ದಾನೆ, ಹೊರಗಡೆನೂ ಇದ್ದಾನೆ, ಚತುರ್ಭುಜ ನಾರಾಯಣ ಇದ್ದಾನೆ ಹೊರಗಡೆ, ಒಳಗೂ ಅವನಿದ್ದಾನೆ. ಆ ರೀತಿಯಾಗಿ ಇಲ್ಲಿ ಪರಮಪ್ರಭುವಿನ ಅಚಿಂತ್ಯ ಶಕ್ತಿಯಿಂದಾದ ದಿವ್ಯ ಕಾರ್ಯಗಳನ್ನು ವಿವರಿಸಲಾಗಿದೆ. ಭಗವಂತನ ಅಚಿಂತ್ಯ ಶಕ್ತಿಯನ್ನು ಸಾಬೀತು ಮಾಡಲು ಪರಸ್ಪರ ವಿರೋಧವಾದ ಅಂಶಗಳನ್ನು ಇಲ್ಲಿ ಕೊಟ್ಟಿದೆ ಅಂತ. ಭಗವಂತ ಏನ್ ಮಾಡ್ತಾನೆ, ಇದು ಈಶೋಪನಿಷತ್ತಲ್ಲಿ ಹೇಳ್ತಾರೆ, ಅವನು ನಡೆಯುತ್ತಾನೆ ಮತ್ತು ಅವನು ನಡೆಯುವುದಿಲ್ಲ. ಇಂತಹ ವಿರೋಧವು ಭಗವಂತನಿಗೆ ಕಲ್ಪನೆ ಕಲ್ಪನಾತೀತವಾದ ಶಕ್ತಿ ಇದೆ ಎಂಬುದನ್ನು ಸೂಚಿಸುತ್ತದೆ. ಅಚಿಂತ್ಯ ಭೇದ ಭೇದ.
ಹಾಗಾಗಿ ಭಗವಂತನನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಹೇಗೆ? ಅವ್ನು ನಡೀತಾನೆ, ನಡೆಯುವುದಿಲ್ಲ ಅಂದ್ರೆ ಅವನು ಇಲ್ಲೂ ಇದ್ದಾನೆ ಅಲ್ಲೂ ಇದ್ದಾನೆ, ಅದು ಭಗವಂತನಿಗೆ ಮಾತ್ರ ಸಾಧ್ಯ. ಅಲ್ಲಿ ಉದಾಹರಣೆಯಾಗಿ ಕೊಡ್ತಾರೆ, ಪ್ರಹ್ಲಾದ ಮಹಾರಾಜನು ನಾಸ್ತಿಕನಾದ ತಂದೆಯು ತಂದೆಯ ಎದುರು ಇದ್ದಾಗ ಅವನ ತಂದೆ ಹೇಳಿದನು, ನಿನ್ನ ದೇವರೆಲ್ಲಿ, ದೇವರು ಎಲ್ಲೆಲ್ಲೂ ಇದ್ದಾನೆಂದು ಪ್ರಹ್ಲಾದ ಹೇಳಿದಾಗ ದೇವರು ಅರಮನೆಯ ಕಂಬದಲ್ಲೂ ಕಂಬದೆಲ್ಲದರಲ್ಲೂ ಇದ್ದಾನೆಯೇ ಎಂದು ತಂದೆಯು ಕ್ರೋಧಾವಿಷ್ಟನಾಗಿ ಕೇಳಿದಾಗ ಮಗುವು ಹೌದು ಎಂದು ಹೇಳಿತು. ಆಗ ನಾಸ್ತಿಕನು ತಕ್ಷಣ ತನ್ನ ತನ್ನೆದುರಿಗಿದ್ದ ಕಂಬವನ್ನು ಗದೆಯಿಂದ ನುಚ್ಚುನೂರು ಮಾಡಿದನು. ಕೂಡಲೇ ಭಗವಂತನು ನರಸಿಂಹನಾಗಿ ಅರ್ಧ ಮಾನವ ಅರ್ಧ ಸಿಂಹದ ಅವತಾರವಾಗಿ ಕಾಣಿಸಿಕೊಂಡನು. ಆ ನಾಸ್ತಿಕ ರಾಜನ ರಾಜನನ್ನು ಸಂಹಾರ ಮಾಡಿದನು. ಹೀಗೆ ಭಗವಂತನು ಪ್ರತಿಯೊಂದರ ಒಳಗೂ ಇದ್ದಾನೆ. ಅವನು ಎಲ್ಲವನ್ನೂ ತನ್ನ ನಾನಾ ಶಕ್ತಿಗಳಿಂದ ಸೃಷ್ಟಿಸುತ್ತಾನೆ. ತನ್ನ ಅಚಿಂತ್ಯವಾದ ಶಕ್ತಿಯ ಮೂಲಕ ಅವನು ಎಲ್ಲಾ ಪ್ರಾಮಾಣಿಕ ಭಕ್ತರನ್ನು ಅನುಗ್ರಹಿಸಲು ಯಾವುದೇ ಸ್ಥಳದಲ್ಲಿ ಪ್ರತ್ಯಕ್ಷನಾಗಬಹುದು. ನಾವೇನು ಯೋಚನೆ ಮಾಡುವ ಅವಶ್ಯ ಅಗತ್ಯ ಇಲ್ಲ. ಭಗವಂತ ಯಾವುದೇ ಸ್ಥಳದಲ್ಲಿ ತನ್ನ ಭಕ್ತರನ್ನ ರಕ್ಷಣೆಗೆ ಅವನು ಬರಬಹುದು. ಹಾಗಾಗಿ ನಾವು ಭಕ್ತರಾಗುವುದೇ ಈಗ ಮುಂದಿನ ನಮ್ಮ ಕೆಲಸ. ಹಾಗಾಗಿ ನಾವೆಲ್ಲರೂ ಇಲ್ಲಿ ಭಕ್ತರು ಇದ್ದೀರಾ ತುಂಬಾ ಜನ, ಇನ್ನೂ ಕೂಡ ನಾವು ಭಕ್ತಿ ಸೇವೆಯಲ್ಲಿ ಮುಂದುವರಿಯೋಣ, ಶುದ್ಧ ಭಕ್ತರಾಗೋಣ ಅಂತ ಹೇಳ್ತಾ ಇವತ್ತಿನ ಈ ಭಗವದ್ಗೀತಾ ಚಿಂತನವನ್ನ ಇಲ್ಲಿಗೆ ನಿಲ್ಲಿಸೋಣ. ಏನಾರು ಯಾರಿಗಾದ್ರೂ ಏನಾರು ಅನಿಸಿಕೆಗಳಿದ್ರೆ, ಅಭಿಪ್ರಾಯಗಳಿದ್ರೆ ಅಥವಾ ಪ್ರಶ್ನೆಗಳಿದ್ರೆ ಕೇಳಬಹುದು. ಹರೇ ಕೃಷ್ಣ. ಇವತ್ತು ಯಾರ್ಯಾರು ಹತ್ತಿರ ಇದ್ದೀರಾ ದೇವಸ್ಥಾನಕ್ಕೆ, ದಯಮಾಡಿ ದೇವಸ್ಥಾನಕ್ಕೆ ಬನ್ನಿ. ಇಸ್ಕಾನ್ ಶೇಷಾದ್ರಿಪುರ ಜಗನ್ನಾಥ ಮಂದಿರಕ್ಕೆ ಇವತ್ತು ವಾಮನ ದ್ವಾದಶಿ ಅಭಿಷೇಕ ಇರುತ್ತೆ, ಕಥಾ ಇರುತ್ತೆ, ಪ್ರಸಾದ ಇರುತ್ತೆ. ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ, ದಂಡವತ್ ಪ್ರಣಾಮ್, ಧನ್ಯವಾದಗಳು.
ಹರೇ ಕೃಷ್ಣ.
ಪ್ರಭುಜಿ, ಧನ್ಯವಾದಗಳು ಪ್ರಭುಜಿ.
ಹರೇ
ನನ್ ಬರ್ತ್ಡೇ ಇವತ್ತು ವಿಶ್ ಮಾಡಿ ಪ್ರಭು.
ಬರ್ತ್ಡೇ ಓಕೆ, ಯಾರ್ದು ಮಾತಾಜಿ?
ಲಕ್ಷ್ಮೀದೇವಿ ಪ್ರಭು.
ಹರೇ ಕೃಷ್ಣ. ಓಕೆ, ಎಲ್ರು ಕೂಡ ಹಾ ಬರ್ತ್ಡೇಗೆ ಏನ್ ಮಾಡ್ಬೇಕು ನಾವು? ಬರ್ತ್ಡೇ ಅಂದ್ರೆ ಅದೇ ಯಾವಾಗ್ಲೂ ಹೇಳ್ತಾ ಇರ್ತೀವಿ, ನಮಗೆ ಪ್ರತಿ ಬರ್ತ್ಡೇ ನಾವು ಭಗವಂತನ ಹಾ ಹೇಳಿ,
ಆಯುಷ್ ಕಳೀತಾ ಇರ್ತೀವಿ ಪ್ರಭು, ಭಗವಂತನ ಹತ್ರಕ್ಕೆ ಹೋಗ್ತಾ ಇರ್ತೀವಿ ಪ್ರಭು.
<laughs> ಭಗವಂತನ ಹತ್ರಕ್ಕೆ ಹೋಗ್ತಾ ಇರ್ತೀವಲ್ಲ. ಓಕೆ, ಎಲ್ರಿಗೂ ಮಾತಾಜಿಗೆ ಒಳ್ಳೇದಾಗ್ಲಿ.
Hare Krishna Prabhuji. Hare Krishna Prabhuji.
ಹಾ ಹೇಳಿ ಹೇಳಿ.
We have an announcement, Prabhuji.
ಹಾ
Uh, today we have a host. ನಂದೋತ್ಸವವನ್ನ ಮಾಡ್ತಾ ಇದ್ದಾರೆ ತಿಳುವಳಿಯಲ್ಲಿ, ಹಾವೇರಿ ಡಿಸ್ಟ್ರಿಕ್ಟ್ ತಿಳುವಳಿಯಲ್ಲಿ.
ಹರಿ
We are going to support Prabhuji.
Hari Hari
So Sridevi Angadi ಅವರು ಮಾಡ್ತಾ ಇದ್ದಾರೆ ಪ್ರಭುಜಿ, ಅಗಡಿ ಅಗಡಿ ಅವರು ಮಾಡ್ತಾ ಇದ್ದಾರೆ.
Hari.
So we will pray for their successful Nandotsava program Prabhuji.
hmm
Udvananda Prabhu ಬೆಳಗಾವಿಂದ ಬರ್ತಾ ಇದ್ದಾರೆ, ಸೀನಿಯರ್ ಬ್ರಹ್ಮಚಾರಿಗಳು.
okay. ಹ್ಮ್ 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 ಹ್ಮ್
ಸೊ ಗದಗಿಂದ ಗೋಪಿ ಪ್ರಾಣ ಪ್ರಭು, ಮತ್ತೆ ಮತ್ತೆ ಯಾರು? ಅಭಯ್ ಪ್ರಭು ಮತ್ತೆ ಪ್ರಭು ಆ, ಬ- ಪ್ರಜ್ವಲ್ ಪ್ರಭು, ಈ ತರ ಒಂದ್ ಮೂರ್ ನಾಲ್ಕ್ ಜನ ಹೋಗ್ತಾ ಇದ್ದಾರೆ ಪ್ರಭು. So will pray for their.
Hari Hari.